ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಇಲ್ಲಿ ಶ್ರೇಷ್ಠ ಬಳಿ ಫೋನ್ ಸೇರ್ಕೊಂಡಿದೆ. ಹಾಗಾದರೆ ಇನ್ನೂ ಕೂಡ ತಾಂಡವ್ಗೆ ತನ್ನ ಮಗಳಿಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ಗೊತ್ತಾಗೋದೇ ಇಲ್ವಾ? ಇಲ್ಲ, ಖಂಡಿತ ಗೊತ್ತಾಗ್ಬಿಡತ್ತ. ತಾಂಡವ್ ಹೊರಟು ಬರ್ತದಾನೆ, ಈ ಕಡೆ ತನ್ವಿ ಡಿಸ್ಚಾರ್ಜ್ ಆಗ್ತದಾಳೆ. ಹಾಗಾದರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ತನ್ವಿಗೆ ಮನಸ್ಸಿಗೆ ಆಘಾತ ಆಗಿದೆ, ದೇಹಕ್ಕಿಂತ ಜಾಸ್ತಿ ಆಘಾತ ಆಗಿದೆ. ಅದನ್ನೇ ಯೋಚನೆ ಮಾಡ್ತಾ ಆ ಹುಡುಗಿ ಕೊರಗ್ತಿದ್ದಾಳೆ ಅಂತ ಡಾಕ್ಟರ್ ಹೇಳ್ತಾರೆ. ಅದರಿಂದಾಗಿ ಮನೆಯವ್ರು ಎಲ್ರಿಗೂ ಕೂಡ ಬೇಜಾರಾಗತ್ತೆ, because ಖಂಡಿತ ಏನು ತಾಂಡವ್ ಮಾಡಿದ್ದಾರೆ, ಹಾಗಾಗಿ ಮಗಳ ಮನಸ್ಸಿಗೆ ನೋವಾಗಿದೆ ಅಂತ. ಜೊತೆಗೆ ತನ್ನ ಮಗ ಮಕ್ಕಳನ್ನ ಕೂಡ ಕಡೆಗಣಿಸ್ಬಿಟ್ಟ ಅನ್ನೋದನ್ನು ಕಂಡಂತಹ ಕೇಳಿಸ್ಕೊಂಡಂತಹ ಕುಸುಮ ಅವರ ಮನಸ್ಸು ಆಘಾತಕ್ಕೊಳಗಾಗತ್ತೆ. ಅದರಿಂದಾಗಿ ಅವ್ರು ತುಂಬಾ ನೊಂದ್ಕೋತಾರೆ. ಯಾವುದೇ ಕಾರಣಕ್ಕೂ ಕೂಡ ತಾಂಡವ್ಗೆ ಯಾವುದೇ ರೀತಿ ವಿಷಯಗಳನ್ನ ಇನ್ನು ಹೇಳ್ಕೊ ಹೇಳೋಕೆ ಹೋಗ್ಕೂಡ್ದು. ಯಾರೂ ಕೂಡ ಅವ್ನು ಬಂದ್ರಿಷ್ಟು ಬಾರದೇ ಇದ್ರಿಷ್ಟು, ಇನ್ನು ಬರೋ ಅವಶ್ಯಕತೆ ಇಲ್ಲ, ನಾವೇ ನಮ್ಮ ಮಕ್ಕಳನ್ನ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ನಂತರ ಈ ಕಡೆ ಫೋನ್ ಶ್ರೇಷ್ಠ ಬಳಿ ಸೇರ್ಕೊಂಡಿದೆ. ಆದರೆ ಶ್ರೇಷ್ಠ ಈ ಒಂದು ಮೊಬೈಲಿಂದ ಬೆಳಗ್ಗೆ ಒಂದು ಧಮಾಕಾನೇ ಆಗತ್ತೆ ಅಂತ ಹೇಳಿದಾಳೆ. ಹಾಗಿದ್ರೆ ಅವಳು ಮಾಡಿದ್ದೇನಪ್ಪ? ನಿಜವಾಗ್ಲೂ ಕೂಡ ತಾಂಡವ್ ಮನೆಗೆ ಹೊರಟು ಬರ್ತಿದ್ದಾನೆ ಮಗಳನ್ನ ನೋಡೋದಕ್ಕೆ ಅಂದರೆ ಖಂಡಿತವಾಗಿ ಶ್ರೇಷ್ಠ ನಿನ್ನ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯನ ಹೇಳೇ ಬಿಟ್ಲ. ಒಂದು ದಿನ ಆದ ನಂತರ ಹೇಳಿದಾಳೆ, ಖಂಡಿತ ಅವ್ರ ಮನೆಯವರು ತರಾಟೆಗೆ ತಗೋತಾರೆ ಅಂತ ಗೊತ್ತು, ಹಾಗಾಗಿ ಲೇಟಾಗಿ ಹೇಳಿದಾಳೆ ಅಂತ ಅನಿಸುತ್ತೆ. ಫೈನಲಿ ಇಲ್ಲಿ ತಾಂಡವ್ಗೆ ತನ್ನ ಮಗಳಿಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ತನ್ನ ಪ್ರೀತಿಯ ಮಗಳು ಪ್ರಿನ್ಸಸ್ ತನ್ವಿಗೋಸ್ಕರ ಅವನ ಮನ ಮಿಡಿದು ಹೋಗುತ್ತೆ. ತಕ್ಷಣನೇ ಮನೆಯನ್ನು ಬಿಟ್ಟು ತನ್ನ ಮನೆ ಕಡೆ ದೌಡಾಯಿಸ್ತಿದ್ದಾನೆ. ಈ ಕಡೆ ಮನೆ ಕಡೆ ದೌಡಾಯಿಸ್ತಿರೋ ತಾಂಡವ್, ಆ ಕಡೆ ಮನೆಗೆ ಬಂದಿರತಕ್ಕಂತಹ ತನ್ವಿ. ಮನೇಲಿ ಎಲ್ಲರೂ ಕೂಡ ಈಗಲೂ ಮನ್ಸುಗಳು ಸರಿಯಿಲ್ಲ, ಈಗಲೂ ಅಪ್ಪ ಆದವನು ನೋಡೋಕೆ ಬರಲಿಲ್ಲ, ಒಂದು ದಿನಾನೇ ಕಳೆದೋಯ್ತು ಅನ್ನೋ ನೋವು. ಈ ಕಡೆ ಮಗಳಿಗೂ ಕೂಡ ತನ್ನ ಅಪ್ಪ ತನ್ನನ್ನು ನೋಡೋಕೆ ಬರಲಿಲ್ವಲ್ಲ, ನನ್ನ ಅಪ್ಪ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ಕೊಂಡಿದ್ದೆ, ಆದರೆ ನನ್ನಪ್ಪ ನನ್ನನ್ನು ಪ್ರೀತಿನೇ ಮಾಡಲ್ಲ, ಒಂದಿನ ಆದರೂ ಕೂಡ ನನ್ನ ನೋಡೋಕೆ ಬರಲಿಲ್ವಲ್ಲ ಅನ್ನೋ ಈಗಲೂ ನೋವು ಕಾಡ್ತದೆ. ಈಗಲೂ ಹೊಡೆಯೋಕೆ ಬಂದಿದ್ದು ಬೈದಿದ್ದು ಅದೇ ಕಾಡ್ತದೆ. ಈ ಕಡೆ ಗುಂಡಣ್ಣ ಕೂಡ ತನ್ವಿ ಹತ್ರ ಸೋರಿ ಕೇಳ್ತಾನೆ. ನಂತರ ಈ ಕಡೆ ಮಗಳು ಜೊತೆನೇ ಇದ್ದಾಳೆ ಭಾಗ್ಯ. ತನ್ವಿ ತಲೆಗೆ ಬ್ಯಾಂಡೇಜ್ ಆಗಿದೆ. ಡಾಕ್ಟರ್ ಹೇಳಿದ ಮಾತುಗಳು ಅವಳಿಗೆ ಆಘಾತ ಆಗಬಾರ್ದು, ಅವಳ ಮನಸ್ಸಿಗೆ ನೋವಾಗಬಾರ್ದು, ಯಾಕಂದರೆ ಮನಸ್ಸಿಗೆ ತುಂಬಾ ಆಘಾತ ಆಗಿದೆ, ತುಂಬಾ ಭಯ ಪಟ್ಕೊಂಡಿದ್ದಾಳೆ, ಇದು ಮನಸ್ಸಿಗಾಗಿರೋ ಗಾಯ ಅಂತ ಹೇಳಿರ್ತಾರೆ. ತನ್ವಿ ಕೂಡ ತುಂಬಾ ಕುಸ್ತು ಹೋಗಿದ್ದಾಳೆ, ತುಂಬಾ ನೊಂದು ಹೋಗಿದ್ದಾಳೆ. ನಂತರ ಈ ಕಡೆ ತಾಂಡವ್ ಓಡ್ಕೊಂಡು ಬರ್ತಿದ್ದಾನೆ ತನ್ನ ಮಗಳನ್ನು ನೋಡೋದಕ್ಕೋಸ್ಕರ. ಫೈನಲಿ ತುಂಬ ಗಾಬರಿ ಇದ್ದಾನೆ, ಏನು ಬಂದದ ಸ್ಪೀಡ್ ನೋಡಿದ್ರೆ ಅಬ್ಬಬ್ಬಬ್ಬ, ಯಾವತ್ತು ತಾಂಡವ್ನ ಈ ಒಂದು ಸ್ಪೀಡಲ್ಲಿ ನೋಡೇ ಇಲ್ಲ ಅಂತ ಹೇಳ್ಬೋದು. ಬಂದಿದ್ದೆ ಡೋರ್ನ ರಪ್ಪ ರಬ್ಬ ಪಟ ಪಟ ಅಂತ ಬಡೀತಿದ್ದಾನೆ. ಡೋರ್ನ ಓಪನ್ ಮಾಡದೇ ಇದ್ದಾಗ ಮತ್ತೆ ಡೋರ್ನ ನಾಕ್ ಮಾಡ್ತಿದ್ದಾನೆ. ಫೈನಲಿ ಮೂರ್ನಾಲ್ಕು ಬಾರಿ ನಾಕ್ ಮಾಡ್ತಿದ್ದ ಹಾಗೆ ಈ ಕಡೆ ಕುಸುಮ ಅವರು ಬಂದು ಡೋರ್ನ ಓಪನ್ ಮಾಡೇ ಬಿಟ್ರು. ಮಗನ ನೋಡಿ ಅವ್ರಿಗೆ ಕೋಪ ಕೆಂಡ ಕಾರ್ತದ. ಈ ಕಡೆ ಅಮ್ಮ, ನನ್ನ ತನ್ವಿನ ನೋಡಬೇಕು, ಎಲ್ಲಿದ್ದಾಳ ಅವಳು ಅಂತಿದ್ದಾಗೆ ಎಲ್ಲಿಗೆ ಬರ್ತಿದ್ಯಾ ನೀನು, ಯಾರು ನೀನು, ಏನು ದಾರಿ ತಪ್ಪು ಬಂದಿದ್ದೀರಾ ಅಂತ ಅನ್ಸುತ್ತೆ, ಯಾರು ನೀವು ಅಂತ ಕೇಳ್ತಿದ್ರೆ, ಅಮ್ಮ ಯಾವಾಗಲೂ ಮಾಡೋ ಹಾಗೆ ಈ ಬಾರಿ ಕೂಡ ಮಾಡಬೇಡ ಅಮ್ಮ, ನನ್ನ ಮಗಳನ್ನ ನಾನು ಮೊದಲು ನೋಡಬೇಕು, ತನ್ವಿಗೆ ಹುಷಾರಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಇದನ್ನೆಲ್ಲ ನಡ್ಕೋತಿದ್ಯಲ್ಲ, ಇದೆಷ್ಟು ಸರಿ, ಮೊದಲು ಜಾಗ ಬಿಡು ಅಂತಂದ್ರೆ ಯಾರು ಬಿಡ್ತಾರೆ, ಪಾಪ ನೀವು ಎಲ್ಲೋ ಹೋಗ್ಬೇಕಾದವರು ಈ ಮನೆಗೆ ಬಂದ್ಬಿಡಿದ್ರ ಅನ್ಸುತ್ತೆ, ಅಡ್ರೆಸ್ ತಪ್ಪೋಗಿರ್ಬೋದು, ದಯವಿಟ್ಟು ಕ್ಷಮಿಸಿ, ನೀವು ಬಂದಿರುವ ಅಡ್ರೆಸ್ ಇದಲ್ಲ, ಬೇರೆ ಅಡ್ರೆಸ್ ಇರಬೇಕು, ಹುಡ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಸಾಕಮ್ಮ ನಿಲ್ಸಮ್ಮ ನಿನ್ ಡ್ರಾಮನೆ, ಏನಮ್ಮ ಇದು ಇಂಥ ಪರಿಸ್ಥಿತಿಲೂ ಕೂಡ ಅಂತ ತಾಂಡವ್ ಹೇಳ್ತಿದ್ರೆ, ಏನು ಯಾರಿದ್ದಾರೆ ನಿನ್ನೋರು ಅಂತ ಇಲ್ಲಿಗೆ ಬಂದಿದೆ? ಹೋ, ಮಗಳಿಗೆ ಇವಾಗ ನೆನಪಾದ್ಲಾ, ನಿನ್ನೆ ಏನಾಗಿತ್ತು, ಒಂದಿನ ಕಳೆದ ಮೇಲೆ ಮಗಳನ್ನ ನೋಡೋಕೆ ಬಂದಿದ್ಯಾ ನೀನು ಅಂತ ಜೋರು ಜೋರು ಮಾತುಗಳು ನಡೀತದೆ ಅಮ್ಮ ಮಗನ ನಡುವೆ. ಅಷ್ಟರಲ್ಲಿ ಈ ಕಡೆ ಯಾರಿರ್ಬೋದು ಅಂತ ಸುನಂದವರು ಬಂದೇ ಬಿಡ್ತಾರೆ. ಸುನಂದವ್ರು ನೋಡಿದೆ, ಓಹೋ ಮಹಾನುಭಾವ ಈಗ ಬಂದಿದ್ಯಪ್ಪ ಮಗಳನ್ನ ನೋಡೋದಕ್ಕೆ, ಹೋ ನಿನ್ನೆ ಎಲ್ಲ ಎಲ್ಲಿ ಹೋಗಿದ್ರು, ನಿನ್ನೆ ಎಲ್ಲ ಮಗಳನ್ನ ನೋಡೋಕೆ ಬರಲಿಲ್ಲ, ಇವಾಗ ಬಂದಿದ್ದೀರಾ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್, ನಿಮ್ಮ ಪುರಾಣ ಎಲ್ಲ ಕೇಳ್ಕೊಂಡಿರೋಕ್ಕಾಗಲ್ಲ, ನಾನು ನನ್ನ ಮಗಳನ್ನ ನೋಡಲೇಬೇಕು ಅಂದಾಗ ಯಾರು ನಿನ್ನ ಬಿಡ್ತಾರೆ, ಯಾವುದೇ ಕಾರಣಕ್ಕೂ ನಿನ್ನ ಒಳಗೆ ಬಿಡ ಬಿಡೋದಿಲ್ಲ ಅಂತಾರೆ. ಯಾರಮ್ಮ ನಿನ್ನ ಮಾತು ಕೇಳ್ತಾರೆ, ಯಾರು ನಿನ್ನ ವಿಶ್ ಈ ವಿಶ್ವದಲ್ಲಿ ನಿನ್ನ ಮಾತು ಗೀತೆಲ್ಲ ನಡೆಯೋದೇ ಇಲ್ಲ, ಯಾರು ನಿನ್ನ ಮಾತು ಕೇಳ್ತಾರೆ, ನಾನು ನನ್ನ ಮಗಳನ್ನ ನೋಡ್ಬೇಕಷ್ಟೇ ಅಂತ ಹೇಳಿ ಅಮ್ಮನ ಮಾತಿಗೆ ವಿರುದ್ಧವಾಗಿ ಮಾತಾಡ್ತಿದ್ದಾನೆ ತಾಂಡವ್, ಅಮ್ಮನ ಎದುರಾಗಿ ಮಾತಾಡ್ತಿದ್ದಾನೆ. ಈ ಕಡೆ ಬಾಗ್ಲು ಹೊಚ್ಚೋಕೆ ಕುಸುಮ ಅವರು ಟ್ರೈ ಮಾಡ್ತಾ ಇದ್ರು, ಆ ಬಾಗ್ಲನ್ನೇ ದಬ್ಬಿಡ್ತಾನೆ ತಾಂಡವ್. ದಬ್ಬಿಟ್ಟು ಅಮ್ಮನ್ನು ದಬ್ಬಿಡ್ತಾನೆ, ಅಮ್ಮನ್ನು ದಬ್ಬಿಟ್ಟು ಒಳಗಡೆ ಮಗಳನ್ನ ನೋಡಲೇಬೇಕು ಅಂತ ತರಾತುರಿಯಲ್ಲಿ ಒಳಗಡೆ ನುಗ್ಗೇ ಬಿಡ್ತಾನೆ. ಈ ಕಡೆ ತಳ್ಳಿದ್ರಿಂದ ಅಮ್ಮಂಗೇನಾಯ್ತು ಯಾರಿಗೇನಾಯ್ತು ಗೊತ್ತಿಲ್ಲ, ಜಸ್ಟ್ ತನ್ನ ಮಗಳು ತನ್ವಿನ ನೋಡಲೇಬೇಕು ಅನ್ನೋದು. ಅಷ್ಟರಲ್ಲಿ ತನ್ನ ಮಗಳ ಜೊತೆ ಇದ್ದಂತಹ ಭಾಗ್ಯ ಈ ಗಲಾಟೆಯನ್ನ ಕೇಳಿಸ್ಕೊಂಡೆ ಅಲ್ಲಿಂದ ಮೇಲ್ಗಡೆಯಿಂದ ಕೆಳಗಡೆ ಇಳಿದು ಬರ್ತಾಳೆ. ತನ್ನ ಗಂಡನ್ನ ನೋಡ್ತಿದ್ದಾಗೆ ಅವಳಿಗೂ ಕೂಡ ಕೋಪ ಬರ್ತದ. ತನ್ನ ಮಗಳ ಸ್ಥಿತಿ, ತನ್ನ ಮಗಳಿಗೆ ಮನಸ್ಸಿಗೆ ಆಘಾತ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ. ಮಕ್ಕಳಿಗೆ ಇಲ್ದಿರೋ ತಂದೆ ಯಾತಕ್ ಬೇಕು ಅನ್ನೋ ಸಿಟ್ಟು ಮಾಡ್ಕೋತಿದ್ದಾಳೆ. ಈ ಕಡೆ ತಾಂಡವ್ ಅಮ್ಮನ್ನ ನೂಕಿದ್ದೆ ಭಾಗ್ಯನೇ ಇಟ್ಕೋತಾಳೆ. ನಂತರ ಎಲ್ಲಿಗೆ ಬರ್ತಿದ್ರಾ, ಎಲ್ಲಿಗೆ ನೂಕ್ ಹೋಗ್ತಿದ್ರಾ ನೀವು ಅಂತ ಕೇಳ್ತಿದ್ರೆ, ನಾನು ನನ್ನ ಮಗಳನ್ನ ನೋಡಬೇಕು ಅಂತ ಹೇಳ್ತಾರೆ ತಾಂಡವ್. ನಿಮ್ಮ ಮಗಳನ್ನ ನೋಡೋದಾ, ಯಾರು ಬಿಡ್ತಾರೆ, ತನ್ವಿನ ನೋಡೋಕೆ ನಿಮ್ಮನ್ನ ಬಿಡೋದಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಯಾವಳು ನೀನು ಅಂತ ನಿನ್ನ ಮಾತನ್ನು ಕೇಳಬೇಕು, ನಾನು ನನ್ನ ಮಗಳನ್ನ ನೋಡಬೇಕು ಅಷ್ಟೇ, ನಿಮ್ಮನ್ನೆಲ್ಲ ಕೇಳ್ಕೊಂಡು ಗೀಳ್ಕೊಂಡು ನನ್ನ ಮಗಳನ್ನ ನೋಡೋ ಸೀನೆಲ್ಲ ಎಲ್ಲ ಹೋಗ್ತಾ ಇರಿ ಈ ಕಡೆ ಅಂತ ತಾಂಡವ್ ಹೇಳ್ತಿದ್ದಾನೆ.
ಫೈನಲಿ ತನ್ವಿಗೋಸ್ಕರ ಮನೆಯಲ್ಲಿ ಒಂದು ದೊಡ್ಡ ರಂಪಾಟ ಜಗಳನೇ ನಡೆದೋಗ್ತದೆ. ಮನೆ ಅಲ್ಲೋಲ ಕಲ್ಲೋಲ ಆಗ್ತದೆ, ಮನೆ ರಣರಂಗವಾಗ್ತದೆ. ಹಾಗಿದ್ರೆ ತನ್ವಿನೇ ಎಂಟ್ರಿ ಕೊಟ್ಟು ಅಪ್ಪಂಗೆ ಸರಿಯಾಗಿ ಪಾಠ ಕಲಿಸ್ತಾಳೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.